ನಮಸ್ಕಾರ ವೀಕ್ಷಕರೇ, Karnataka vijayadri newsಗೆ ಸ್ವಾಗತ. ನಾನು ಅದ್ವಿಕಾ. ಶಾಲಾ ವಿದ್ಯಾರ್ಥಿನಿಯರಿಗೆ ಅಡುಗೆ ಕೆಲಸಕ್ಕೆ ಹಚ್ಚಿದ್ದ ಮುಖ್ಯ ಉಪಾಧ್ಯಾಯರು. ಮಕ್ಕಳು ವಿದ್ಯಾವಂತರಾಗಬೇಕು ಎಂದು ಪ್ರತಿಯೊಬ್ಬ ತಂದೆ ತಾಯಿಯ ಕನಸಾಗಿರುತ್ತದೆ. ತಂದೆ ತಾಯಿ ತಾವು ಪಡೆದಿದ್ದಂತಹ ಬಡತನವನ್ನು ಕೂಡ ಮರೆತು ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು ಎನ್ನುವಂತಹ ಬಹುದೊಡ್ಡ ಆಸೆ ಮತ್ತು ಕನಸುಗಳನ್ನ ಇಟ್ಟುಕೊಂಡಿರ್ತಾರೆ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಹುಣಸಿಹಾಳ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯ ಉಪಾಧ್ಯಾಯರ ನಿರ್ಲಕ್ಷ್ಯ ಮತ್ತು ಅಡುಗೆದಾರರು ಇದ್ರೂ ಕೂಡ ಗೈರು ಹಾಜರಿ ಆಗಿರುವ ಹಿನ್ನೆಲೆಯಲ್ಲಿ ಶಾಲಾ ವಿದ್ಯಾರ್ಥಿನಿಯರು ಶಾಲೆಯ ಮುಖ್ಯ ಉಪಾಧ್ಯಾಯ ಪಿಡ್ಡಪ್ಪರವರು ಶಾಲಾ ವಿದ್ಯಾರ್ಥಿನಿಯರಿಗೆ ಅಡುಗೆ ಮಾಡಲು ಕೆಲಸಕ್ಕೆ ಹಚ್ಚಿದ್ದಾರೆ. ಇದನ್ನು ಕಂಡಂತಹ ಗ್ರಾಮದ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಸದಸ್ಯರು ಮುಖ್ಯ ಉಪಾಧ್ಯಾಯರಾದ ಪಿಡ್ಡಪ್ಪರವರನ್ನು ಪ್ರಶ್ನಿಸಿದ್ದಾಗ, ನೀವು ಕೇಳುವಂತಹ ಅಗತ್ಯವಿಲ್ಲ, ನಾನು ತಮಗೆ ಉತ್ತರ ನೀಡುವಂತಹ ಅಗತ್ಯವಿಲ್ಲ ಎನ್ನುವಂತಹ ಆಯ್ಕೆ ಉತ್ತರವನ್ನ ನೀಡುವ ಮೂಲಕ ಶಾಲಾ ವಿದ್ಯಾರ್ಥಿನಿಯರಿಗೆ ಅಡುಗೆ ಕೆಲಸಕ್ಕೆ ನಿಯೋಜಿಸಿರುವುದು ಸೂಕ್ತವಲ್ಲ. ಪ್ರತಿನಿತ್ಯವೂ ಕೂಡ ಶಾಲಾ ವಿದ್ಯಾರ್ಥಿನಿಯರಿಂದ ಅಡುಗೆ ಮಾಡುವಂತಹ ಕೆಲಸಕ್ಕೆ ಹಚ್ಚಿದ್ದು ಪಾಲಕರು ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದು, ಸರ್ಕಾರ ಅಡುಗೆದಾರರನ್ನ ನಿವೇದಿಸಿದ್ರೂ ಕೂಡ ಈ ಶಾಲೆಯಲ್ಲಿ ಅಡುಗೆದಾರರು ಶಾಲಾ ಮುಖ್ಯ ಶಿಕ್ಷಕ ಪಿಡ್ಡಪ್ಪರವರ ವರ್ತನೆಗೆ ಬೇಸತ್ತು ಶಾಲೆಗೆ ಅಡುಗೆ ಮಾಡಲು ಬರಲು ನಿರಾಕರಿಸಿದ್ದಾರೆ ಅನ್ನುವಂತಹ ಆರೋಪಗಳು ಕೂಡ ಕೇಳಿ ಬಂದಿದ್ದಾವೆ. ಕೂಡಲೇ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಹಾಗೂ ಕೊಪ್ಪಳ ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳು ತಕ್ಷಣವೇ ಕ್ರಮಕ್ಕೆ ಮುಂದಾಗಬೇಕು ಎಂದು ಗ್ರಾಮಸ್ಥರು ಕೋರಿದ್ದಾರೆ. ಇದಾಗಿತ್ತು ಇವತ್ತಿನ Karnataka vijayadri news. ನಮಸ್ತೆ.